ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಮಂತ್ರಶಕ್ತಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಕತೆ ಸೀತಾರಾಮಯ್ಯನವರ ಒಂದು ಜೀವನದ ಬಗ್ಗೆ ಮುಂದುವರಿತಾ ಇತ್ತು. ಈ ಸೀತಾರಾಮಯ್ಯ ಆ ಹಳ್ಳಿಯ ಒಬ್ಬ ಹೆಸರಾಂತ ಕುಳ, ಬೇಕಾದಷ್ಟು ಆಸ್ತಿ ಪಾಸ್ತಿ ಇದ್ದವನು, ಜೊತೆಗೆ ವಿಷಯ ಲಂಪಟ ಕೂಡ. ಅವನ ಮಗನಿಗೆ ಹುಡುಗಿಯನ್ನು ನೋಡಬೇಕು ಅಂಥೇಳಿ ಆತನ ಹೆಂಡತಿ ಸುಶೀಲಮ್ಮ ಹೇಳಿದಾಗ ಈತ ತನ್ನ ಗೆಳೆಯರಾದ ಮದ್ರಾಸ್ನಲ್ಲಿದ್ದಂತಹ ಒಬ್ಬರ ಗೆಳೆಯರ ಮಗಳಿಗೆ ನೋಡೋಣ ಅಂತ ಕೂಡ ಹೇಳ್ತಾನೆ. ಕಾಗದ ಬರೆಯೋಣ ಅಂತ ಹೇಳಿದಾಗ ಕಾಗದ ಬರೆಯೋದೇನೋ, ಒಂದಿನ ನಾವೇ ಹೋಗಿ ಬರೋಣ ಅಂತ ಕೂಡ ಆತ ಹೆಂಡತಿಗೆ ಹೇಳ್ತಾರೆ. ಒಂದು ಶುಭ ದಿನದಲ್ಲಿ ಸುಶೀಲಮ್ಮ ಪ್ರಯಾಣಕ್ಕೆ ಎಲ್ಲವನ್ನು ಸನ್ನದ್ಧ ಮಾಡ್ತಾಳೆ. ಗಂಡ ಹೆಂಡತಿ ಇಬ್ಬರು ರಾತ್ರಿಯ ರೈಲಲ್ಲಿ ಮದ್ರಾಸನ್ನು ಸೇರ್ತಾರೆ. ಅಪರೂಪಕ್ಕೆ ಬಂದ ಗೆಳೆಯ ಮತ್ತು ಅವನ ಹೆಂಡತಿಯನ್ನು ಆ ಭೀಮರಾಯರು ತುಂಬ ಆದರದಿಂದ ಸ್ವಾಗತ ಮಾಡ್ಕೊಳ್ತಾರೆ. ಭೀಮರಾಯರ ಹೆಂಡತಿ ಹೆಸರು ಅಂಬುಜಾಕ್ಷಮ್ಮ ಅಂತ ಹೇಳ್ಬಿಟ್ಟು. ಕ್ಷೇಮ ಸಮಾಚಾರದ ನಂತರ ಲೋಕಾಭಿರಾಮದ ಮಾತು ಪ್ರಾರಂಭ ಆಗುತ್ತೆ. ಮಾತಿನ ಮಧ್ಯೆ ಈ ಸೀತಾರಾಮಯ್ಯ ತಾನು ಬಂದ ಉದ್ದೇಶವನ್ನು ಹೇಳ್ತಾನೆ. ನಮ್ಮ ಹುಡುಗಿಯನ್ನು ನೀವು ಸೊಸೆಯಾಗಿ ಮಾಡಿಕೊಂಡ್ರೆ ಬೇಡ ಅಂತೀನ ಅಂತ ಭೀಮರಾಯ ಮತ್ತು ಅಂಬುಜಾಕ್ಷಮ್ಮ ತುಂಬ ಸಂತೋಷದಿಂದ ಹೇಳ್ತಾರೆ. ಒಳಗಡೆ ಅಂಬುಜಾಕ್ಷಮ್ಮ ಕೂಡ ಸುಶೀಲಮ್ಮಂಗೆ ಹೇಳ್ತಾ ಇರ್ತಾಳೆ, ಮಂಗಳೂರಲ್ಲಿ ಹುಟ್ಟಿ ಮದ್ರಾಸಲ್ಲಿ ಬೆಳೆದು ಈಗ ಬೆಂಗಳೂರು ಸೇರೋದು ನಮ್ಮ ಮಂಗಳ ಹಣೆಯಲ್ಲಿ ಬರೆದಿದ್ರೆ ಅದನ್ನು ನಾವು ತಪ್ಸಕ್ಕಾಗುತ್ತಾ ಅಂತ ಹೇಳ್ತಾಳೆ. ಸರಿ, ಹೆಣ್ಣು ಗಂಡು ಪರಸ್ಪರ ನೋಡಿ ಒಪ್ಕೊಂಡ ಮೇಲೆ ಲಗ್ನ ಪತ್ರಿಕೆಯನ್ನು ಬರೆಸ್ಬಿಡೋಣ ಅಂತ ಭೀಮರಾಯರು ಹೇಳ್ತಾರೆ. ಆ ಮಾತಿಗೆ ಸೀತಾರಾಮಯ್ಯ ಕೂಡ ಒಪ್ಕೊಂತಾರೆ. ಮರುದಿನ ದಂಪತಿಗಳಿಬ್ರು ಬೆಂಗಳೂರಿಗೆ ಹಿಂತಿರುಗ್ತಾರೆ. ರಾಜುವನ್ನ ಮದ್ರಾಸ್ಗೆ ಕಳಿಸ್ತಾರೆ, ಹುಡುಗಿನ ನೋಡ್ಕೊಂಡ್ ಬಾ ಅಂತ ಹೇಳ್ಬಿಟ್ಟು. ಮಂಗಳೇ ಅವನನ್ನು ಒಪ್ತಾಳೋ ಇಲ್ವೋ ಗೊತ್ತಿಲ್ಲ, ರಾಜು ಅಂತ ಅವಳನ್ನ ಮನಸಾರೆ ಮೆಚ್ಕೊಂತಾನೆ. ಭೀಮರಾಯರು ಮತ್ತು ಅಂಬುಜಾಕ್ಷಮ್ಮ ಕೂಡ ಅಳಿಯನಾಗುವನನ್ನು ಒಪ್ಕೊಳ್ತಾರೆ. ಅವನ ದುರ್ಗುಣಗಳ ಪರಿಚಯ ಇಲ್ಲದೆ ಅವರು ಅವನ ಆಕರ್ಷಕ ಸೌಂದರ್ಯವನ್ನ, ಗುಂಗುರು ಕೂದಲನ್ನ ನೋಡಿ ತುಂಬ ಇಷ್ಟಪಡ್ತಾರೆ. ಮದುವೆ ನಿಶ್ಚಯ ಆಗತ್ತೆ. ಲಗ್ನ ಪತ್ರಿಕೆ ಅಚ್ಚಾಗಿ ಬಂಧುವರ್ಗದ ಕೈ ಸೇರುತ್ತೆ. ಈ ಸಂತೋಷದ ಸುದ್ದಿಯನ್ನ ತಮ್ಮ ರೈತರಿಗೂ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟೆ ಈ ಸೀತಾರಾಮಯ್ಯ ಈಗ ಜಾಜಿಹಳ್ಳಿಗೆ ಬಂದಿರ್ತಾನೆ. ಗೌಡ್ರು ಮತ್ತು ವೆಂಕಪ್ಪನವರ ಉಪಚಾರ ಎಲ್ಲ ನಡೆಯುತ್ತೆ. ಆಮೇಲೆ ಸೀತಾರಾಮಯ್ಯ ಹಳ್ಳಿಯವರ ಯೋಗಕ್ಷೇಮವನ್ನು ವಿಚಾರಿಸ್ತಾರೆ. ಮಳೆ ಬೆಳೆ ಇಲ್ಲದೆ ಕಂಗೆಡ್ತಾ ಇರೋ ಜನರ ದುಃಖವನ್ನ ವೆಂಕಪ್ಪನವರು ಕೂಡ ವರ್ಣನೆ ಮಾಡ್ತಾರೆ. ಗೌಡ್ರು ಆಂಜನೇಯ ದೇವರ ಗುಡಿಯನ್ನ ಮತ್ತು ಚಂದೂರಯ್ಯನ ವಿಷಯವನ್ನು ಕೂಡ ಹೇಳ್ತಾರೆ. ಹಾಗಾದ್ರೆ ನಾನು ಆ ಮನುಷ್ಯನ ನೋಡಬೇಕು, ಇವತ್ತು ರಾತ್ರಿನೇ ಆ ಚಂದೂರಯ್ಯನನ್ನ ಬಂಗಲೆಗೆ ಕಳಿಸಿ ಅಂತ ಸೀತಾರಾಮಯ್ಯ ಹೇಳ್ತಾರೆ.
ಹಾಗೆ ಆಗಲಿ ಅಂದ್ಬಿಟ್ಟು ವೆಂಕಪ್ಪಯ್ಯ ಮತ್ತು ಗೌಡ್ರು ತಮ್ಮ ತಮ್ಮ ಮನೆಗೆ ಹಿಂತಿರುಗ್ತಾರೆ. ರಾತ್ರಿ ಸುಮಾರು 7 ಗಂಟೆ ಹೊತ್ತಿಗೆ ಗೌಡ್ರು ಆಂಜನೇಯ ದೇವರ ಗುಡಿಗೆ ಬರ್ತಾರೆ. ಚಂದೂರಯ್ಯನನ್ನು ಕಾಣ್ತಾರೆ. ಸೀತಾರಾಮಯ್ಯನ ವಿಷಯವನ್ನ ಹೇಳಿ ಅವರನ್ನ ಕಾಣು ಹೋಗು ಅಂತ ಹೇಳಿದಾಗ ಮರು ಮಾತಾಡದೆ ಚಂದೂರಯ್ಯ ಕೂಡಲೇ ಸೀತಾರಾಮಯ್ಯನವರ ಬಂಗ್ಲೆ ಕಡೆಗೆ ಹೊರಡ್ತಾನೆ. ಕತ್ತಲೆ ಆಗಿರುತ್ತೆ, ಆದ್ರೂ ಕೂಡ ಅದನ್ನು ನಿರ್ಲಕ್ಷ್ಯ ಮಾಡಿಬಿಟ್ಟು ಬೇಗ ಬೇಗ ಹೆಜ್ಜೆ ಹಾಕ್ತಾನೆ. ಬಂಗ್ಲೆ ಆವರಣವನ್ನು ಹೊಕ್ತಾನೆ, ಒಳಗ್ ನಡೀತಾನೆ. ಬಾಗ್ಲ ಹತ್ರಕ್ಕೆ ಬರೋಷ್ಟೊತ್ತಿಗೆ ಗೆಜ್ಜೆ ಸದ್ದು ಕೇಳುತ್ತೆ. ಚಂದೂರಯ್ಯ ಒಂದೆರಡು ಕ್ಷಣ ಸ್ತಬ್ಧನಾಗಿ ನಿಂತ್ಕೋತಾನೆ, ಸ್ತಬ್ಧನಾಗ್ತಾನೆ. ಅನಂತರ ಬಾಗಿಲು ತಟ್ತಾನೆ. ನಾಲ್ಕಾರು ಬಾರಿ ಡಬಡಬನೆ ತಟ್ಟಿದ ಮೇಲೆ ಯಾರೋ ಮಹಡಿ ಇಳಿತಾ ಇರೋ ಸದ್ದು ಕೇಳುತ್ತೆ. ಆನಂತರ ಬಾಗಿಲು ತೆರೆಯುತ್ತೆ. ಸುಮಾರು 20 ವರ್ಷದ ಹುಡುಗಿ ಎದುರುಗಡೆ ನಿಂತಿರ್ತಾಳೆ. ಚಂದೂರಯ್ಯ ಹೊಸಲು ದಾಟಿ ಒಳಗೆ ಬರ್ತಾನೆ. ಅಷ್ಟರಲ್ಲಿ ಆ ಹುಡುಗಿ ಎದುರಿಗೆ ಬಂದು ತಡೀತಾಳೆ. ಯಾರು ನೀವು ಅಂತೇಳಿ ಕೇಳ್ತಾಳೆ. ಅವಳು ತನ್ನ ದೇಹದ ಭಾಗಗಳು ಕಾಣೋ ಹಾಗೆ ಅರತೆರೆದ ರವಿಕೆಗಳನ್ನ, ಮೊಣಕಾಲಿಂದ ಮೇಲಿರೋ ಲಂಗವನ್ನ ತೊಟ್ಕೊಂಡು ಗಂಡು ಬೀರಿ ಹಾಗೆ ನಿಂತಿರ್ತಾಳೆ. ಈ ಹುಡುಗಿಯನ್ನ ನೋಡೋಕೆ ಚಂದೂರಯ್ಯನಿಗೆ ಅಸಹ್ಯ ಅನ್ಸುತ್ತೆ. ಅವಳನ್ನ ನಿರ್ಲಕ್ಷ್ಯ ಮಾಡಿಬಿಟ್ಟು ಮಹಡಿ ಮೆಟ್ಲನ್ನ ಹತ್ತುತ್ತಾನೆ. ಮೊದಲನೇ ಮಹಡಿಯಲ್ಲಿ ಒಳ ಅಂಗಳದಲ್ಲಿ ಸೀತಾರಾಮಯ್ಯ ಸೋಫಾ ಮೇಲೆ ಕೂತಿರ್ತಾನೆ. ಅವನ ಎಡಬಲದಲ್ಲಿ ಇಬ್ಬರು ಹುಡುಗಿಯರು ತಮ್ಮ ದೇಹವನ್ನೆಲ್ಲ ಅವನ ತೊಡೆ ಮೇಲೆ ಊರಿ ಬೋರ್ಲಾಗಿ ಮಲಗ್ಕೊಳ್ಳೋ ಭಂಗಿಯಲ್ಲಿ ಕೂತಿರ್ತಾರೆ. ಸೀತಾರಾಮಯ್ಯ ಅವರಿಬ್ಬರ ಕೆನ್ನೆ ಮೇಲೆ ಅತ್ತ ಇತ್ತ ತಮ್ಮ ಕೈಗಳನ್ನು ಹಾಕಿ ಮೃದುವಾಗಿ ನೇವರಿಸ್ತಾ ಇರ್ತಾನೆ. ಎದುರುಗಡೆ ಇನ್ನೊಂದು ಹುಡುಗಿ ಅರೆನಗ್ನಳಾಗಿ ನರ್ತನ ಮಾಡ್ತಾ ಇರ್ತಾಳೆ. ಇಷ್ಟು ಕಡುಮೋಹದ ಅಸಹ್ಯ ದೃಶ್ಯವನ್ನ ನೋಡಿ ಚಂದೂರಯ್ಯ ತಲೆ ಬಗ್ಗಿಸ್ತಾನೆ. ಅಷ್ಟರಲ್ಲಿ ಬಾಗಿಲು ತೆರೆಯಕ್ಕೆ ಬಂದಿದ್ದ ಹುಡುಗಿ ಬೇಗ ಬೇಗನೆ ಮೇಲಕ್ಕೆ ಬಂದು ಸೀತಾರಾಮಯ್ಯನವರ ಕಿವಿಯಲ್ಲಿ ಈತ ಬಂದಿರೋ ಸುದ್ದಿಯನ್ನು ತಿಳಿಸ್ತಾಳೆ. ಅದೇ ಸಮಯಕ್ಕೆ ಆ ನರ್ತಿಸ್ತಿದ್ದ ಹುಡುಗಿ ಕೂಡ ಸೀತಾರಾಮಯ್ಯನವರ ಹತ್ರಕ್ಕೆ ಬಂದು ಅವ್ರ ಕೆನ್ನೆಗೆ ಮುತ್ತಿಡ್ತಾಳೆ. ಈಗ ಸುದ್ದಿಯನ್ನು ಅರಿತ ಸೀತಾರಾಮಯ್ಯ ಸೋಫಾದಿಂದ ಎದ್ದೇಳ್ತಾನೆ. ಸ್ವಲ್ಪ ದೂರದಲ್ಲಿ ನಿಂತಿದ್ದ ಚಂದೂರಯ್ಯನನ್ನ ದುರ್ಗುಟ್ಕೊಂಡು ನೋಡ್ತಾನೆ. ಅವ್ರ ತೊಡೆ ಮೇಲೆ ಬೋರ್ಲಾಗಿ ಮಲಗಿದ್ದ ಹುಡುಗಿಯರು ಕೂಡ ಗಾಬರಿಯಿಂದ ಎದ್ದು ಚಂದೂರಯ್ಯನನ್ನ ನೋಡ್ತಾರೆ. ಅರೆನಗ್ನಲಾಗಿದ್ದ ಹುಡುಗಿ ಕೂಡ ನಾಚಿಕೆಯಿಂದ ಓಡ್ ಹೋಗಿ ಅಲ್ಲಿಂದ ಮರೆ ಆಗ್ತಾಳೆ. ಅಯೋಗ್ಯ, ಎಷ್ಟು ಧೈರ್ಯನೋ ನಿನಗೆ ಅಂತ ಹೇಳ್ಬಿಟ್ಟು ಸೀತಾರಾಮಯ್ಯ ಚಂದೂರಯ್ಯನ ಹತ್ರ ಬಂದು ಕೇಳ್ತಾರೆ. ಅವನು ಏನು ಮಾತಾಡದೆ ಗಂಭೀರವಾಗಿ ನಿಂತಿರ್ತಾನೆ. ಸೀತಾರಾಮಯ್ಯನವ್ರಿಗೆ ಕೋಪ ಇಮ್ಮಡಿಸುತ್ತೆ. ಏಕೆಂದ್ರೆ ಅವರ ಒಂದು ಸುಖಕ್ಕೆ ಇವನು ಅಡ್ಡ ಬಂದ, ಜೊತೆಗೆ ಇವರು ಕೇಳಿದ ಪ್ರಶ್ನೆಗೆ ಅವನು ಉತ್ತರ ಕೊಡ್ತಾ ಇಲ್ಲ. ಇದರ ಫಲವಾಗಿ ಅವ್ರಿಗೆ ಸಿಟ್ಟು ಹೆಚ್ಚಾಗುತ್ತೆ. ಚಂದೂರಯ್ಯನ ಕೆನ್ನೆಗೆ ಬಲವಾಗಿ ಹೊಡಿತಾರೆ. ಇದರಿಂದ ಚಂದೂರಯ್ಯನಿಗೇನು ಆಗಲ್ಲ. ಸೀತಾರಾಮಯ್ಯನ ಕೈಗೆ ಬಲವಾಗಿ ಪೆಟ್ಟು ತಗುಲುತ್ತೆ. ಚಂದೂರಯ್ಯ ಮಾತ್ರ ತನಗೇನು ಆಗ್ಲೇ ಇಲ್ವೇನೋ ಅನ್ನೋ ಹಾಗೆ ಕಂಬದ ಹಾಗೆ ನಿಂತಿರ್ತಾನೆ. ತೊಲಗೋ ಶನಿ ಅಂತ ಹೇಳ್ಬಿಟ್ಟು ಸೀತಾರಾಮಯ್ಯ ಅವನನ್ನು ನೂಕ್ತಾರೆ. ಚಂದೂರಯ್ಯ ಕಲ್ಲಿನ ಹಾಗೆ ನಿಂತಿರ್ತಾನೆ. ಎಷ್ಟು ಬಲಪ್ರಯೋಗ ಮಾಡಿದ್ರೂ ಕೂಡ ಅವನನ್ನು ಅಲ್ಲಾಡ್ಸೋಕ್ಕೆ ಕೂಡ ಸೀತಾರಾಮಯ್ಯನ ಕೈಯಲ್ಲಿ ಆಗೋದಿಲ್ಲ. ಹುಡುಗಿಯೊಬ್ಬಳು ಉದ್ದವಾದ ಗಾಜಿನ ಲೋಟಕ್ಕೆ ವಿಸ್ಕಿಯನ್ನು ಸುರಿದು ಆಯಾಸ ಪಟ್ಟಿದ್ದ ಸೀತಾರಾಮಯ್ಯನ ಕೈಗೆ ಕೊಟ್ಟಾಗ ಅವನು ಅದನ್ನು ಘಟಘಟನೆ ಕುಡಿತಾನೆ. ಆನಂತರ ಯಾರೋ ನೀನು ಪಿಶಾಚಿ ಅಂತ ತೂರಾಡ್ತಾ ಕೇಳ್ತಾನೆ. ಹ್ಞೂ ಅಂತ ಇನ್ನೊಂದ್ಸಲ ಸೀತಾರಾಮಯ್ಯ ಹುಂಕಾರಿಸಿದಾಗ ಚಂದೂರಯ್ಯ ಹೇಳ್ತಾನೆ, ನಾನು ಚಂದೂರಯ್ಯ, ನೀವು ಬರ ಹೇಳಿದ್ರಂತೆ ಬಂದಿದ್ದೀನಿ ಅಂತೇಳಿ ಹೇಳಿದಾಗ ಒಂದು ಕ್ಷಣ ತೆರೆದ ಬಾಯಿಯನ್ನು ಮುಚ್ಚದೆ ಎರಡು ಕ್ಷಣ ಅವನನ್ನು ದಿಟ್ಟಿಸಿ ಸೀತಾರಾಮಯ್ಯ ನೋಡ್ತಾನೆ. ಚಂದೂರಯ್ಯ ಚಂದೂರಯ್ಯ ಅಂತ ಎರಡು ಸಲ ಹೇಳಿಬಿಟ್ಟು ದಪ್ಪಂತ ಕೆಳಗೆ ಉರುಳು ಬಿಡ್ತಾನೆ. ಅವನ ತಲೆ ಚಂದೂರಯ್ಯನ ಕಾಲ್ ಮೇಲೆ ಬೀಳುತ್ತೆ. ಆ ನಾಲ್ಕು ಜನ ಹುಡುಗಿಯರು ಸೀತಾರಾಮಯ್ಯನನ್ನು ಮೆಲ್ಲಗೆ ಎತ್ತಿ ಉಪಚರಿಸ್ತಾರೆ. ಚಂದೂರಯ್ಯ ಒಂದೇ ಒಂದ್ಸಲ ಅವ್ರ ತಲೆ ಮೇಲೆ ಕೈ ಆಡಿಸಿ ಅಲ್ಲಿಂದ ಹೊರಟೋಗ್ತಾನೆ. ಮರುದಿವಸದಿಂದ ಊರಲ್ಲೆಲ್ಲೂ ಚಂದೂರಯ್ಯ ಕಾಣಿಸೋದೇ ಇಲ್ಲ. ಗೌಡರು, ಶಾನುಭೋಗರಿಗೂ ಎಲ್ಲರಿಗೂ ಗಾಬರಿ ಆಗುತ್ತೆ. ಊರಿನ ಯುವಕರು ಕೂಡ ತಮ್ಮ ನಿತ್ಯದ ಕೆಲಸವನ್ನ ಬಿಟ್ಟು ಚಂದೂರಯ್ಯನನ್ನು ಹುಡುಕಕ್ಕೆ ಶುರು ಮಾಡ್ತಾರೆ. ಆದರೂ ಕೂಡ ಅವನೆಲ್ಲೂ ಪತ್ತೆ ಆಗೋದಿಲ್ಲ. ಅದೇ ದಿನ ಸೀತಾರಾಮಯ್ಯನವರು ಬೆಂಗಳೂರಿಗೆ ಹಿಂತಿರುಗಿ ಹೋಗೋಕ್ಕೆ ಸಿದ್ಧರಾಗ್ತಾರೆ. ವೆಂಕಪ್ಪನವರು, ಚೆನ್ನೇಗೌಡರು ಬಂಗಲೆಗೆ ಹೋಗ್ತಾರೆ, ಅವರನ್ನು ಕಾಣ್ತಾರೆ. ಸೀತಾರಾಮಯ್ಯ ಲಗ್ನ ಪತ್ರಿಕೆಗಳನ್ನು ಕೊಟ್ಟು ಎರಡೇ ಎರಡು ಮಾತಲ್ಲಿ ತಮ್ಮ ಮಗನ ಮದುವೆ ಸಮಾಚಾರವನ್ನು ಹೇಳ್ತಾರೆ. ನೀವೆಲ್ಲ ಖಂಡಿತ ಬರಲೇಬೇಕು ಅಂತ ಹೇಳ್ಬಿಟ್ಟು, ವೆಂಕಪ್ಪನವರೇ ನೀವು ಒಂದು 8 ದಿನ ಮುಂಚೆನೆ ಬರಬೇಕು ಅಂತೇಳಿ ಹೇಳಿದಾಗ ಆಗ್ಲಿ ಆಗ್ಲಿ ಅದಕ್ಕೇನು ಅಂತ ಕೂಡ ಅವ್ರು ಹೇಳ್ತಾರೆ. ಆನಂತರ ಕೇಳ್ತಾರೆ, ರಾತ್ರಿ ಚಂದೂರಯ್ಯ ಬಂದಿದ್ನಾ ಅಂತ ಗೌಡ್ರು ಕೇಳಿದಾಗ, ಹ್ಞೂ ಬಂದಿದ್ದ, ಹೊರಟು ಹೋದ ಅಂತ ಹೇಳ್ಬಿಟ್ಟು ಸೀತಾರಾಮಯ್ಯ ಮುಖ ತಿರುಗಿಸ್ಕೊಂಡು ಹೊರಟು ಹೋಗ್ತಾರೆ. ಆ ನಂತರ ಗೌಡ್ರು ಮತ್ತು ವೆಂಕಪ್ಪನವರು ಕೂಡ ಅವ್ರ ಮನೆಯಿಂದ ಹಿಂತಿರುಗಿ ಬರ್ತಾರೆ. ಇನ್ನು ಹಳ್ಳಿನಲ್ಲಿ ಚಂದೂರಯ್ಯ ಪತ್ತೆ ಆಗದೆ ಇರೋದನ್ನ ನೋಡಿ ಊರಲ್ಲಿ ಇರೋರ್ಗೆಲ್ಲರಿಗೂ ಒಂದು ರೀತಿಯ ಯೋಚನೆ ಶುರು ಆಗುತ್ತೆ. 3 ದಿನದಿಂದ ಯಾರು ಅವನ ಮುಖವನ್ನೇ ನೋಡಿರೋದಿಲ್ಲ. ಗೌಡರಿಗೂ ಕೂಡ ತುಂಬ ಕಳವಳ ಪ್ರಾರಂಭ ಆಗತ್ತೆ. ದೇವರಿಗೆ ಸಮಾನನಾಗಿದ್ದ ಚಂದೂರಯ್ಯ ಎಲ್ಲಿ ಹೋದ? ಇನ್ನು ಗೌಡರ ಮಗಳು ಗೌರಿ ಕೂಡ ಬಹಳವಾಗಿ ಹತ್ಕೊಂಡು ಅನ್ನ ನೀರಿನ ಕಡೆ ಗಮನವೇ ಕೊಡದೆ ದುಃಖ ಪಡ್ತಾ ಇರ್ತಾಳೆ. ಹೀಗೇನೆ 3 ದಿನ ಕಳೆದು ಹೋಗುತ್ತೆ. 4ನೇ ದಿನವೂ ಕೂಡ ಬರುತ್ತೆ. ಆ ದಿನ ಜಾಜೆಹಳ್ಳಿಗೆ ಬಹಳ ಸೌಭಾಗ್ಯದ ದಿನ. ಯಾಕೆಂದ್ರೆ ಸೂರ್ಯೋದಯ ಆಗಕ್ಕೆ ಮುಂಚೆನೆ ಚಂದೂರಯ್ಯ ಆಂಜನೇಯ ದೇವರ ಗುಡಿಯಲ್ಲಿ ಕಣ್ಮುಚ್ಚಿ ಕೂತಿದ್ದನ್ನ ಜನ ನೋಡ್ತಾರೆ. ಅವನನ್ನ ನೋಡಿ ಆನಂದದಿಂದ ಆ ಸುದ್ದಿಯನ್ನು ಊರಿಗೆಲ್ಲರೂ ಹರಡ್ತಾರೆ. ಗೌಡರು ಮತ್ತು ಗೌರಿ ಒಂದೇ ಉಸಿರಲ್ಲಿ ದೇವಸ್ಥಾನಕ್ಕೆ ಧಾವಿಸಿ ಬರ್ತಾರೆ. ಅವ್ರ ಹಿಂದೆನೆ ತಂಡ ತಂಡವಾಗಿ ಊರಿನ ಜನ ದೇವಸ್ಥಾನಕ್ಕೆ ಬರ್ತಾರೆ. ಬಂದವರೆಲ್ಲ ಮೊದಲು ದೇವ್ರಿಗೆ ನಮಸ್ಕಾರ ಮಾಡ್ತಾರೆ. ಆಮೇಲೆ ಚಂದೂರಯ್ಯನಿಗೂ ಕೂಡ ನಮಸ್ಕಾರ ಮಾಡಿ ಸಾಕ್ಷಾತ್ ದೇವರೇ ಹಿಂತಿರುಗಿ ಬಂದ ಅನ್ನೋ ಸಂತೋಷ ತೃಪ್ತಿಗಳಿಂದ ಹಿಂತಿರುಗ್ತಾರೆ.
ಆ ದಿನ ಚಂದೂರಯ್ಯ ಯಾರ ಜೊತೆನೂ ಮಾತೇ ಆಡೋದಿಲ್ಲ. ಗೌರಿ ಹಾಲು ಬಾಳೆಹಣ್ಣೆಲ್ಲ ತಂದು ಕೊಡ್ತಾಳೆ. ಚಂದೂರಯ್ಯನಿಗೆ ಅವಳು ಬಂದು ಹೋಗಿದ್ದ ಪರವೆ ಕೂಡ ಇರೋದಿಲ್ಲ. ಅವನು ಕಣ್ಣು ಮುಚ್ಚಿ ಧ್ಯಾನಾಸಕ್ತನಾಗಿ ಕೂತ್ಬಿಟ್ಟಿರ್ತಾನೆ. ಆವತ್ತು ಎಂದಿನ ಹಾಗೆ ಬಿಸಿಲಿನ ಝಳ ಹೆಚ್ಚಾಗಿರೋದಿಲ್ಲ. ಗಾಳಿನೂ ನಿಧಾನವಾಗಿ ಬೀಸ್ತಾ ಇರುತ್ತೆ. ಜಾಜಿ ಹಳ್ಳಿಲಿದ್ದ ಜನರ ಮನಸ್ಸುಗಳು ಕೂಡ ಎಂದಿಗಿಂತ ಅವತ್ತು ತೃಪ್ತಿಯಿಂದ ತುಂಬಿರುತ್ತವೆ. ಏಕೆಂತಂದ್ರೆ ಚಂದೂರಯ್ಯ ಹಿಂದಿರುಗಿದ್ದಾನೆ ಅಂತ. ಆ ರಾತ್ರಿ ಎಲ್ಲರೂ ಊಟ ಮಾಡಿ ಮಲಗ್ತಾರೆ, ನಿರ್ಯೋಚನೆಯಿಂದ ನಿದ್ರೇನೂ ಮಾಡ್ತಾರೆ. ಆದ್ರೆ ಮರುದಿನ ಬೆಳಗಾಗೋಷ್ಟೊತ್ತಿಗೆ ಅವ್ರು ಏನ್ ನೋಡಿರ್ತಾರೆ? ಮಳೆ, ಎಲ್ಲ ಕಡೆನೂ ಮಳೆ ಮಳೆ ಮಳೆ. ಜಾಜಿ ಹಳ್ಳಿಯ ಜನರ ಮುಖ ಅರಳಿರುತ್ತೆ. ಅವರ ಹೃದಯಗಳಲ್ಲಿ ಆಸೆಯ ಮಿಂಚು ಕೂಡ ಮಿಂಚಿರುತ್ತೆ. ಚಂದೂರಯ್ಯನ ಬಗ್ಗೆ ಎಲ್ಲರಿಗೂ ಕೂಡ ಕೃತಜ್ಞತೆ ಮೂಡುತ್ತೆ. ಆಂಜನೇಯ ದೇವರಲ್ಲಿ ಅವ್ರ ಭಕ್ತಿ ಕೂಡ ಇಮ್ಮಡಿಸುತ್ತೆ. ಊರಿನ ಕೆರೆ ತುಂಬಿ ಹೋಗುವಷ್ಟು ಮಳೆ ಬರುತ್ತೆ. ನೀರು ತುಂಬಿ ಕೋಡಿ ಹರಿಯುತ್ತೆ. ಸುತ್ತಮುತ್ತಲಿದ್ದಂತಹ ಹಳ್ಳೆಗಳು ಕುಂಟೆಗಳು ಕೂಡ ನೀರಲ್ಲಿ ತುಂಬಿಕೊಂಡಿರುತ್ತೆ. ಎಲ್ಲೆಲ್ಲಿ ನೋಡಿದ್ರು ನೀರೇ ನೀರು ತುಂಬಿ ಹೋಗಿರುತ್ತೆ. ವೆಂಕಪ್ಪನವ್ರ ಮನೆಗೆ ಗೌಡ್ರು ಧಾವಿಸಿ ಬರ್ತಾರೆ. ಸ್ವಾಮಿ ಸ್ವಾಮಿ ಅಂತ ಕೂಗ್ತಾರೆ. ಬನ್ನಿ ಗೌಡ್ರೆ ಅಂದ್ಬಿಟ್ಟು ವೆಂಕಪ್ಪನವರು ಅವರನ್ನ ಸ್ವಾಗತ ಮಾಡ್ತಾರೆ. ನೋಡಿ ಸ್ವಾಮಿ, ಎಂಥ ಮಳೆ, ಯಾವಾಗ ಬಂತೋ ಏನೋ ಗೊತ್ತೇ ಆಗ್ಲಿಲ್ಲ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಹೌದು ಗೌಡ್ರೆ, ಭಾರಿ ಮಳೆ, ರಾತ್ರಿ ಸುಮಾರು 12 ಗಂಟೆಗೆ ಶುರು ಆಯಿತು, ಬೆಳಗಿನ ಜಾವದವರೆಗೂ ಒಂದೇ ಸಮನೆ ಸುರೀತು ಅಂಥೇಳಿ ಹೇಳ್ತಾರೆ. ಆಂಜನೇಯ ದೇವರಿಗೆ ದೀಪಾರಾಧನೆ ಮಾಡಿಸಿ ಇವತ್ತಿಗೆ ಒಂದು ವಾರ ಆಯಿತು ನೋಡಿ. ಅಷ್ಟರಲ್ಲೇ ಭಗವಂತ ನಮ್ಮಪ್ಪ ಫಲ ಕೊಟ್ಬಿಟ್ಟ, ಚಂದೂರಯ್ಯನ ಮಾತು ನಿಜ ಆಗೋಯ್ತು ಅಂತ ತುಂಬಿದ ಹೃದಯದಿಂದ ಹೇಳ್ತಾರೆ. ಅಷ್ಟರಲ್ಲಿ ವೆಂಕಪ್ಪನವರ ಮಗಳು ಸರಸ್ವತಿ ಕಾಫಿ ತಂದು ಕೊಡ್ತಾಳೆ. ಗೌಡ್ರು ಕಾಫಿ ಕುಡಿತಾ, ಚಂದೂರಯ್ಯ ಇರೋವರೆಗೂ ನಮ್ಮೂರು ಚಂದಾಗಿರುತ್ತಲ್ವಾ ಬುದ್ಧಿ ಅಂತ ಕೇಳಿದಾಗ, ಹೌದು ಗೌಡ್ರೆ, ಅವ್ರದ್ದು ಪರಮ ಸಾತ್ವಿಕವಾದ ಆದರ್ಶ ಜೀವನ, ಅವರ ದೈವಭಕ್ತಿನೇ ನಮ್ಮೂರನ್ನ ಕಾಯ್ತಾ ಇದೆ ಅಂತ ವೆಂಕಪ್ಪನವರು ಹೇಳ್ತಾರೆ. ಅದೇ ರಾತ್ರಿ ಊರಿನ ಹಲವಾರು ಮಂದಿ ಯಾವ ಪ್ರೇರಣೆನೂ ಇಲ್ಲದೆ ದೇವಸ್ಥಾನಕ್ಕೆ ಬಂದು ಮಂಗಳಾರತಿ ಮಾಡಿಸ್ಕೊಂಡು ಹೋಗ್ತಾರೆ. ಚಂದೂರಯ್ಯನ ಮುಖದಲ್ಲಿ ಆ ದಿನ ಒಂದು ವಿಶಿಷ್ಟವಾದ ನಗು ತುಂಬಿ ಹರಿತಾ ಇರುತ್ತೆ. ಆವತ್ತಿನಿಂದ ಜಾಜಿಹಳ್ಳಿಯ ಜನಕ್ಕೆ ಕ್ಷಾಮವಾಗಲಿ, ಡಾಮರುಗಳಾಗಲಿ ಅಥವಾ ರೋಗ ರುಜಿನಗಳು ಏನು ಬರದೆ ಜನ ಎಲ್ಲ ತುಂಬ ನಿಶ್ಚಿಂತೆಯಿಂದ ಸುಖವಾಗಿರ್ತಾರೆ. ಆಂಜನೇಯ ದೇವರಿಗೆ ಪ್ರತಿ ಶನಿವಾರ ವಿಶೇಷ ಪೂಜೆ ಕೂಡ ಅಲ್ಲಿ ನಡೀತಾ ಇರುತ್ತೆ. ಇನ್ನು ಚಂದೂರಯ್ಯ ಅಂತೂ ಪ್ರತಿದಿನವೂ ಸ್ನಾನ ಮಾಡಿ ಮಡಿಯಿಂದ ಆಂಜನೇಯ ದೇವರಿಗೆ ಅರ್ಚನೆ ಮಾಡ್ತಾ ಇರ್ತಾನೆ. ಗರ್ಭಗುಡಿನಲ್ಲಿ ಹಗಲು ಇರುಳು ಅನ್ನೋದೇ ನಂದಾದೀಪ ಉರಿತಾನೆ ಇರುತ್ತೆ. ಊರಲ್ಲಿ ಯಾರಿಗೆ ಕಾಯಿಲೆ ಬಂದರೂ ಕೂಡ ಔಷಧಿಗೋಸ್ಕರ ಪಂಡಿತರ ಹತ್ರವಾಗಲಿ ಅಥವಾ ತಾಲೂಕಿನ ಆಸ್ಪತ್ರೆಗಾಗಲಿ ಹೋಗೋ ಪ್ರಮೇಯನೇ ಅಲ್ಲಿ ಬಂದಿರೋದಿಲ್ಲ. ಚಂದೂರಯ್ಯ ತನ್ನ ಮೃದು ಸ್ಪರ್ಶದಿಂದ ಎಲ್ಲ ರೀತಿಯ ಕಾಯಿಲೆಗಳನ್ನ ಗುಣಪಡಿಸ್ತಾ ಇರ್ತಾನೆ. ಒಂದ್ಸಲ ಏನಾಗುತ್ತೆ, ಆ ಒಂದು ಘಟನೆ ನಡೆಯುತ್ತೆ. ಆ ಘಟನೆಯಿಂದ ಜಾಜಿಹಳ್ಳಿಯ ಜನರಲ್ಲಿ ಒಂದು ಎಂದೂ ಮರೀಲಿಕ್ಕೆ ಆಗದೆ ಇರತಕ್ಕಂತಹ ಒಂದು ಸಾವಿನ ಮಹಾಘಟನೆ ನಡೆಯುತ್ತೆ. ಅದೇನು ಅಂತಂದರೆ, ವೆಂಕಪ್ಪನವರ ಪತ್ನಿ ಲಕ್ಷಮ್ಮ ರಾತ್ರಿ ವೇಳೆ ಮನೆ ಹಿತ್ತಲಲ್ಲಿ ಕೂತ್ಕೊಂಡು ಪಾತ್ರೆ ತೊಳಿತಾ ಇರ್ತಾಳೆ. ಇದ್ದಕ್ಕಿದ್ದಾಗೆ ಕಿಟಾರ್ ಅಂತ ಕಿರಿಚ್ಕೊಂತಾಳೆ. ಒಳಗಡೆ ಇದ್ದ ವೆಂಕಪ್ಪ ಮತ್ತು ಸರಸ್ವತಿ ಲಾಟಿನ ಹಿಡ್ಕೊಂಡು ಹಿತ್ಲಿಗೆ ಓಡ್ ಬರ್ತಾರೆ. ಸ್ವಲ್ಪ ದೂರದಲ್ಲಿ ಬಿಳಿ ಬಣ್ಣದ ಹಾವೊಂದು ಸರಸರ ಹರಿದು ಹೋಗ್ತಾ ಇರೋದನ್ನ ನೋಡ್ತಾರೆ. ವೆಂಕಪ್ಪನವರು ಲಕ್ಷಮ್ಮನ ಹತ್ರಕ್ಕೆ ಬರ್ತಾರೆ. ಸರಸ್ವತಿ ಅಮ್ಮ ಅಂತ ಜೋರಾಗಿ ಕೂಗ್ತಾಳೆ. ಲಕ್ಷಮ್ಮನವರ ಬಲಗಾಲು ಬೆರಳಿನ ಹತ್ರ ರಕ್ತ ಚಿಮ್ತಾ ಇರುತ್ತೆ. ಬಲ ಊರಿದ ಹಾವಿನ ಹಲ್ಲುಗಳ ಗುರುತು ಕೂಡ ಅಲ್ಲಿ ಕಾಣಿಸ್ತಿರುತ್ತೆ. ಅದನ್ನು ನೋಡಿ ವೆಂಕಪ್ಪನವರು ತಮ್ಮ ಹೆಂಡತಿ ಆಸೆಯನ್ನು ಬಿಟ್ಟು ಬಿಡ್ತಾರೆ. ದಿಕ್ಕು ತೋಚದೆ ಮೌನವಾಗಿ ಕೂತ್ಬಿಟ್ಟಿರ್ತಾರೆ. ಆಗ ಸರಸ್ವತಿ ಅಪ್ಪ ಅಪ್ಪ ಚಂದೂರಯ್ಯನ ಕರ್ಸಪ್ಪ ಅಂತ ಉದ್ವೇಗದಿಂದ ಮಗಳು ಹೇಳ್ತಾಳೆ. ಅವಳ ಮಾತನ್ನ ಕೇಳಿ ವೆಂಕಪ್ಪಯ್ಯನವ್ರಿಗೆ ಚಂದೂರಯ್ಯನ ಹೆಸರು ಸ್ವಲ್ಪ ಏನೋ ಒಂದು ಚೇತನ ಕೊಡ್ತಾ ಅನ್ಸುತ್ತೆ. ಹೊರಗಡೆಗೆ ಬರ್ತಾರೆ. ಅಕ್ಕಪಕ್ಕದ ಮನೆಯವರಿಗೆ ವಿಷಯವನ್ನು ತಿಳಿಸಿ ಚಂದೂರಯ್ಯನನ್ನ ಕರ್ಕೊಂಡು ಬನ್ನಿ ಅಂತ ಕೂಡ ಹೇಳ್ತಾರೆ. ಸುದ್ದಿಯನ್ನು ತಿಳಿದ ಗೌಡ್ರು ಕೂಡ ವೆಂಕಪ್ಪನವರ ಮನೆಗೆ ಓಡ್ ಬರ್ತಾರೆ. ಲಕ್ಷಮ್ಮನವರನ್ನ ಪ್ರಯಾಸದಿಂದ ಎತ್ತುಕೊಂಡು ಹಿತ್ತಲಿಂದ ಹೊರಗಡೆ ಅಂಗಳಕ್ಕೆ ಸಾಗಿಸ್ತಾರೆ. ಅಷ್ಟರಲ್ಲಿ ಚಂದೂರಯ್ಯ ಅಲ್ಲಿಗೆ ಬರ್ತಾನೆ. ಜಾಜಿಹಳ್ಳಿಯ ಜನರೆಲ್ಲರೂ ಕೂಡ ವೆಂಕಪ್ಪನ ಮನೆ ಮುಂದೆ ನೆರೆದಿರ್ತಾರೆ. ಶಾನುಭೋಗರ ಹೆಂಡತಿ ಉಳಿತಾರೋ ಇಲ್ವೋ ಅನ್ನೋದು ಎಲ್ಲರಿಗೂ ಬಹಳ ಕಳವಳ ಉಂಟು ಮಾಡಿರುತ್ತೆ. ಸರಸ್ವತಿ ಅಂತೂ ತಾಯಿ ಸ್ಥಿತಿಯನ್ನು ನೆನೆದು ಬಿಕ್ಕಿ ಬಿಕ್ಕಿ ಅಳತಿರ್ತಾಳೆ. ಲಕ್ಷಮ್ಮನವರ ದೇಹ ಕೂಡ ಆಗಲೇ ತಣ್ಣಗಾಗ್ತಾ ಇರುತ್ತೆ. ಜೊತೆಗೆ ವೆಂಕಪ್ಪನವರ ಮುಖ ಕೂಡ ಕಂಗೆಡ್ತಾ ಇರುತ್ತೆ. ಚಂದೂರಯ್ಯ ಬರ್ತಾನೆ. ನೆಟ್ಟ ದೃಷ್ಟಿಯಿಂದ ಲಕ್ಷಮ್ಮನವರ ಮುಖವನ್ನು ನೋಡ್ತಾನೆ. 5 ನಿಮಿಷ ಒಂದೇ ಸಮ ನೋಡಿ ಆನಂತರ ಹಾವು ಕಚ್ಚಿದ ಅವರ ಕಾಲು ಬೆರಳನ್ನ ತನ್ನ ಬಾಯಲ್ಲಿಟ್ಕೊಂಡು ಬಲವಾಗಿ ಹೀರ್ತಾನೆ. ವಿಷವನ್ನು ಮತ್ತು ಕೆಟ್ಟ ರಕ್ತವನ್ನು ಸಂಪೂರ್ಣವಾಗಿ ಹೀರಿದ ನಂತರ ಚಂದೂರಯ್ಯ ಅಲ್ಲಿಂದ ಎದ್ದು ಹೊರಟೋಗ್ತಾನೆ. ಅವನು ಹೋದ ಒಂದು ನಿಮಿಷದಲ್ಲಿ ಲಕ್ಷಮ್ಮನವರ ಮೈ ಬಿಸಿಯಾಗಕ್ಕೆ ಪ್ರಾರಂಭ ಆಗತ್ತೆ. ಮುಖದಲ್ಲಿ ಜೀವಕಳೆಯನ್ನು ತುಂಬಿಕೊಳ್ಳುತ್ತೆ. ಉಸಿರಾಟ ಸರಾಗ ಆಗತ್ತೆ. ಕಾಲಿಂದ ಸುರಿತಿದ್ದ ರಕ್ತನೂ ನಿಲ್ಲುತ್ತೆ. ಹಾವಿನ ಹಲ್ಲುಗಳ ಗುರುತು ಕೂಡ ನಿಧಾನವಾಗಿ ಕಾಣೆ ಆಗ್ತಾ ಬರುತ್ತೆ. ಸ್ವಲ್ಪ ಹೊತ್ತಿನ ನಂತರ ಲಕ್ಷಮ್ಮ ನಿಧಾನವಾಗಿ ಕಣ್ ತೆರೀತಾರೆ. ಸರಸ್ವತಿ ಸಹಾಯದಿಂದ ಎದ್ದು ಕೂತ್ಕೊಂತಾರೆ. ಯಾಕೆ ಇಷ್ಟೊಂದು ಜನ ಇಲ್ಲಿ ಅಂತ ಕೇಳಿದಾಗ, ಇದೇನೆ ಹೀಗೆ ಹೇಳ್ತಾ ಇದೀಯಾ, ನಿನ್ಗೇನು ಆಗ್ಲಿಲ್ವಾ ಅಂತ ವೆಂಕಪ್ಪ ಕೇಳಿದಾಗ, ನನಗೇನಾಯ್ತು, ಸ್ವಲ್ಪ ಹೊತ್ತು ಜಂಪ್ ಬಂತು, ಹಾಗೆ ಕಣ್ಣು ಮುಚ್ಕೊಂಡೆ ಅಂತ ಲಕ್ಷಮ್ಮ ಹೇಳ್ತಾರೆ. ಆಗ ವೆಂಕಪ್ಪನವರು ನಡೆದ ಸಮಾಚಾರವನ್ನು ಹೇಳಿದಾಗ ಲಕ್ಷಮ್ಮನವ್ರಿಗೆ ಪೂರ್ವ ಸ್ಮರಣೆ ಆಗತ್ತೆ. ಅಯ್ಯೋ ಹೌದಲ್ವಾ, ನಾನು ಹಿತ್ಲಲ್ಲಿ ಪಾತ್ರೆ ತೊಳೆಯಕ್ಕೆ ಹೋಗಿದ್ದೆ ಅಂತ ಅನ್ಕೊಂತಾರೆ. ಚಂದೂರಯ್ಯ ಇಲ್ಲ ಅಂತಂದ್ರೆ ಇಷ್ಟೊತ್ತಿಗಾಗ್ಲೇ ನಿನ್ ಗತಿ ಮುಗಿದು ಹೋಗ್ಬಿಡ್ತಿತ್ತು ಅಂತ ವೆಂಕಪ್ಪನವ್ರು ಹೇಳಿದಾಗ ನಿಜ ನಿಜ ಅಂತ ಗೌಡ್ರು ಕೂಡ ತಲೆ ಆಡಿಸ್ತಾರೆ. ನೆರೆದಿದ್ದವ್ರೆಲ್ಲರಿಗೂ ಕೂಡ ಈ ಘಟನೆ ಬಹಳ ವಿಸ್ಮಯವನ್ನ ಉಂಟು ಮಾಡುತ್ತೆ. ಸತ್ತವರನ್ನ ಬದುಕಿಸೋದು ಅಂದ್ರೆ ಸಾಮಾನ್ಯನ?
ಆದರೆ ಚಂದೂರಯ್ಯ ತನ್ನ ಅದ್ಭುತ ಶಕ್ತಿಯಿಂದ ಆ ಕೆಲಸ ಮಾಡಿರ್ತಾನೆ. ಜಾಜಿಹಳ್ಳಿಯ ಜನ ಕೂಡ ಅಂದಿನಿಂದ ಅವನನ್ನ ದೇವದೂತ ಅಂತ ಕೂಡ ಮನಸಾರೆ ಕೊಂಡಾಡ್ತಾ ಇರ್ತಾರೆ. ವೆಂಕಪ್ಪನವರ ಮನೆಯಿಂದ ಹಿಂತಿರುಗಿ ಬಂದ ಚಂದೂರಯ್ಯ ದೇವಸ್ಥಾನಕ್ಕೆ ಬಂದ ತಕ್ಷಣ ತಲೆ ತಿರುಗಿದವನ ಹಾಗೆ ಕೆಳಗೆ ಬಿದ್ದು ಬಿಡ್ತಾನೆ. ಅದನ್ನು ನೋಡಿ ಅಲ್ಲಿದ್ದ ಕೆಲವು ಜನಕ್ಕೆ ಗಾಬರಿ ಆಗತ್ತೆ. ಚಂದೂರಯ್ಯ ಸ್ಮೃತಿಯನ್ನೇನು ಕಳ್ಕೊಂಡಿರಲ್ಲ, ಶಕ್ತಿ ಮಾತ್ರ ಕಳೆದು ಹೋಗಿರುತ್ತೆ. ಆದ್ರೂ ಕೂಡ ಮೆಲ್ಲ ಮೆಲ್ಲಗೆ ತವಳ್ಕೊಂಡು ಗರ್ಭಗುಡಿಯ ಒಳಗಡೆ ಹೊಕ್ಕು ಆಂಜನೇಯ ದೇವರ ಪಾದದಡಿ ಬಿದ್ದಿದ್ದಂತಹ ಒಂದು ತುಳಸಿ ದಳವನ್ನ ಬಾಯಲ್ಲಿ ಹಾಕೊಂಡು ಭದ್ರವಾಗಿ ಆ ಶಿಲಾಮೂರ್ತಿಯನ್ನು ಒತ್ತರಿಸಿ ಕುಳಿತು ಕಣ್ಮುಚ್ಕೊಳ್ತಾನೆ. ಬೆಳಗಾಗೋವರೆಗೂ ಕೂಡ ಆತ ಎಚ್ಚರಿಕೆ ಆಗೋದೇ ಇಲ್ಲ. ಅವನು ಬದುಕಿದನೋ ಸತ್ತಿದನೋ ಒಂದು ಗೊತ್ತಾಗದ ಜನ ಯೋಚನೆ ಮಾಡೋ ಹಾಗಾಗೋಗಿರುತ್ತೆ. ಪೂರ್ವದಲ್ಲಿ ಬಾಲಸೂರ್ಯ ಉದಯ ಆಗೋ ಹೊತ್ತಿಗೆ ಚಂದೂರಯ್ಯ ಎಚ್ಚೆತ್ತಿರ್ತಾನೆ. ಕೂತಿದ್ದವನು ಎದ್ದು ನಿಂತ್ಕೊಳ್ತಾನೆ. ರಾತ್ರಿಯಿಂದ ಒಂದೇ ಸಮನೆ ಅವನ ವಿಷಯವನ್ನ ಯೋಚನೆ ಮಾಡ್ತಿದ್ದ ಜಾಜಿಹಳ್ಳಿ ಜನಕ್ಕೆ ಸಂತೋಷನೂ ಆಗತ್ತೆ. ಆದ್ರೆ ಈ ಘಟನೆಯನ್ನ ಜಾಜಿಹಳ್ಳಿಯ ಜನ ಎಂದು ಮರೆಯಕ್ಕಾಗದಂತಹ ಘಟನೆ ಇದ್ದು, ಯಾಕೆಂದ್ರೆ ಸತ್ತೇ ಹೋಗಿದ್ದಾಳೆ ಅಂತ ಅನ್ಕೊಂಡಿದ್ದ ಲಕ್ಷ್ಮಮ್ಮನನ್ನ ಅವನು ಬದುಕಿಸ್ಬಿಟ್ಟಿರ್ತಾನೆ. ಹೀಗೆ ಯಾರಿಗೂ ಯಾವ ಬಗೆಯ ತೊಂದರೆನೂ ಇಲ್ದ ಹಾಗೆ ಅನೇಕ ವರ್ಷಗಳು ಕಳೆದು ಹೋಗುತ್ತೆ. ಚಂದೂರಯ್ಯನ ತಪಸ್ಸಾಧನೆ ಕೂಡ ಪ್ರಗತಿ ಹೊಂದಿ ಅವನಲ್ಲಿ ಅದ್ಭುತವಾದ ಶಕ್ತಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಆಗಾಗ ಅವನ ಕನಸಲ್ಲಿ ಆಂಜನೇಯ ದೇವರು ಕಾಣಿಸ್ಕೊಂಡು ಜಾಜಿಹಳ್ಳಿಯ ಜನರ ಯೋಗಕ್ಷೇಮದ ಬಗ್ಗೆ ಸೂಚನೆ ಕೊಡ್ತಾ ಇದ್ದ ಅಂತ ಕೂಡ ಜನರು ಆಡ್ಕೊತಾ ಇರ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.